ಬದುಕಿನ ಸಾರ ನಿಜವಾಗಿಯೂ ಸಂಭ್ರಮಿಸುವುದರಲ್ಲೇ ಕಿಕ್ಕಿದೆ. ಅದನ್ನು ಬಿಟ್ಟು ಮಾದಕ ವಸ್ತು ವ್ಯಸನಕ್ಕೆ ಯಾರು ದಾಸರಾಗಬಾರದು ಎಂದು ನಟ ಶಿವರಾಜ್ ಕುಮಾರ್ ಸಲಹೆ ನೀಡಿದರು. ನಗರದ ಬಿವಿಬಿ ಕಾಲೇಜ್ ಆವರಣದಲ್ಲಿ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯ ಹಾಗೂ Hubballi ಧಾರವಾಡ ಪೊಲೀಸ್ ಕಮಿಷನರೇಟ್ ಸಹಯೋಗದಲ್ಲಿ ಮಂಗಳವಾರ ಆಯೋಜಿಸಿದ್ದ ಮಾದಕ ವ್ಯಸನ ವಿರುದ್ಧ ಜಾಗೃತಿ ಅಭಿಯಾನದಲ್ಲಿ ಮಾತನಾಡಿದರು. ಜನ್ಮ ದೇವರು ನೀಡುವ ಅಮೂಲ್ಯವಾದ ಉಡುಗೊರೆ, ಅದನ್ನ ಜವಾಬ್ದಾರಿಯಿಂದ ಕಾಪಾಡಿಕೊಳ್ಳಬೇಕು. ಅದಕ್ಕಾಗಿ ಮಾದಕ ವಸ್ತು ವ್ಯಸನದಿಂದ ದೂರವಿರುವುದು ಒಳ್ಳೆಯದು. ನೀವು ಎಚ್ಚೆತ್ತುಕೊಂಡು ಸ್ನೇಹಿತರಿಗೂ ಜಾಗೃತಿ ಮೂಡಿಸಬೇಕು. ಅಗತ್ಯ ಸಂದರ್ಭದಲ್ಲಿ ಪೊಲೀಸರಿಗೂ ಮಾಹಿತಿ ನೀಡಬೇಕು ಎಂದರು. ನಶೆಯನ್ನು ಯಾವುದೋ ವಸ್ತುವಿನಲ್ಲಿ ಹುಡುಕುವ ಬದಲು ಗೆಳೆತನ, ಸಂಬಂಧ, ಓದು, ಕ್ರೀಡೆಯಲ್ಲಿ ಹುಡುಕಬೇಕು. ಪ್ರಾಮಾಣಿಕವಾಗಿ ಬದುಕುವ ರೀತಿಯಲ್ಲಿ ನಶೆ ಇದೆ. ಮಾದಕ ವಸ್ತು ವ್ಯಸನದಿಂದ ಬದುಕು ಹಾಳಾಗುತ್ತದೆ. ತಂದೆ ತಾಯಿ ಆಸೆ ಈಡೇರಿಸಲು ಶ್ರಮಿಸಬೇಕು. ಒಳ್ಳೆತನಕ್ಕೆ ಹೋರಾಡಬೇಕು. ಸಂತೋಷದಿಂದ ಬದುಕಬೇಕು ಎಂದು ಕಿವಿ ಮಾತನ್ನ ಹೇಳಿದರು shivrajkumar.
ನಮಸ್ಕಾರ. ವೇದಿಕೆ ಮೇಲೆ ಗಣ್ಯರೇ ಹಾಗೂ ಕೆ ಎಲ್ ಇ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ರಿಗೂ ನಮಸ್ಕಾರ. ಆ, ಇದೇ ನವೆಂಬರ್ ತಿಂಗಳು ಮುಗಿತಾ ಬಂತು ರಾಜ್ಯೋತ್ಸವ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಏನಂದ್ರೆ ಇವತ್ತು ಸಡನ್ ಆಗಿ ಈ ಪ್ರೋಗ್ರಾಮ್ ಫಿಕ್ಸ್ ಆಯ್ತು. ಯಾಕಂದ್ರೆ Hubli ಗೆ ಬಂದಾಗೆಲ್ಲ ಈ ಕಾಲೇಜ್ ಫಂಕ್ಷನ್ ಮಿಸ್ ಮಾಡೋಕ್ಕೆ ಆಗಲ್ಲ. ಯಾಕಂದ್ರೆ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಆನಂದ್ ರಿಲೀಸ್ ಆಗಿ ಟ್ವೆಂಟಿ ಫೈವ್ ವೀಕ್ಸ್ ಆಗಿತ್ತು. ಇವಾಗ ಅಲ್ಲಿ ಒಂದು ಫಂಕ್ಷನ್ ಬಂದಿದೆ Hubli ಲಿ. ಸೊ Hubli ಗೂ ನಮ್ಮ ಕಾಲೇಜ್ಗೂ ಭಾಳ ಒಂದು ನಂಟಿದೆ. ಯಾವ ಟೈಮ್ ಬಂದರೂ ಕಾಲೇಜ್ ಫಂಕ್ಷನ್ ಬರ್ಬೇಕಂದ್ರೆ, ಯಾಕಂದ್ರೆ ನಾನು ಆನಂದ್ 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 ಬರ್ಬೇಕಾದ್ರೆ ನಾನು ಕಾಲೇಜ್ ಸ್ಟೂಡೆಂಟಾಗಿ ಬಂದಿದ್ದೆ ಆ ಪಿಕ್ಚರ್ನಲ್ಲೂ. ಸೊ ಇಲ್ಲಿ ಬಂದಾಗ ನಿಮ್ಮ ಒಂದು ಗುಂಪನ್ನ ನೋಡಿದಾಗ ನಮಗೂ ಆ ಕಾಲೇಜ್ ಡೇಸ್ ಹೋಗೋ ನೆನಪು ಬರುತ್ತೆ, ನಮ್ಮ ಕಾಲೇಜ್ ಡೇಸ್ ಜ್ಞಾಪಕ ಬರುತ್ತೆ, ಭಾಳ ಖುಷಿ ಆಗುತ್ತೆ. ಬಟ್ ಏನಂದ್ರೆ ನಾವು ಇವಾಗ ಬಂದಿರೋ ಉದ್ದೇಶ ಏನು, ನಮ್ಮ ಶಶಿಕುಮಾರ್ ಅವರು ಕಮಿಷನರ್ ಬಂದು ನಾವು ಬರ್ಬೇಕಂದಾಗ ನಮ್ಗೆ ಭಾಳ ಸ್ನೇಹಿತರು ಅವರು. ಯಾಕಂದ್ರೆ ನಾನು ಅಭಿಮಾನಿ ಅಂತ ಹೇಳಕ್ ಇಷ್ಟಪಡಲ್ಲ ಅವ್ರನ್ನ, ಬಟ್ ನಾವು ನಮ್ಮ ನಮ್ಮ ಸ್ನೇಹಿತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಪ್ರತಿಯೊಂದು ಅಭಿಮಾನಿನೂ ಸ್ನೇಹಿತನಾಗೆ ನೋಡ್ತೀನಿ, ಅವ್ರನ್ನ ಅಭಿಮಾನಿಯಾಗಿ ನೋಡಲ್ಲ. ಯಾಕಂದ್ರೆ ಯಾವಾಗ ಅಭಿಮಾನ ಅಭಿಮಾನಿಯಾಗಿ ನೋಡ್ತೀನೋ ಅದು ಕಷ್ಟ. ಸ್ನೇಹಿತನಾಗಿ ನೋಡಿದಾಗ ಏನಾಗುತ್ತೆ, ಅವ್ರು ಸರಿಸಮಾಗಿ ಹೋಗ್ಬೋದು. ಯಾಕಂದ್ರೆ ನಮ್ಗೆ ಕೋಪ ಇದ್ರೆ ಬೈಬೋದು, ಸ್ನೇಹಿತನಿದ್ರೆ ತೋಳ್ ಮೇಲೆ ಕೈ ಹಾಕಬೋದು, ಇಲ್ಲಾಂದ್ರೆ ಬೇಡಪ್ಪ ನಿನ್ ಸವಾಸ ಅಂತ ಹೋಗ್ಬಿಡ್ಬೋದು, ಈಸಿ ಆಗುತ್ತೆ. ಯಾಕಂದ್ರೆ ಅದು ಬೆಟರ್ ಅದು. ಯಾಕಂದ್ರೆ ಅಭಿಮಾನಿ ಅಂತ ನೋಡಿದಾಗ ಅವ್ರನ್ನ ಬೇರೆ ರೀತಿಲಿ ನೋಡ್ಬೇಕಾಗತ್ತೆ, ಅದು ಬೇಡ, ಸ್ನೇಹಿತನಾಗಿ ನೋಡ್ತೀನಿ. ಬಟ್ ಇವತ್ತು ನಾವು ಬಂದಿರೋ ಉದ್ದೇಶ ಏನು, ಇವತ್ತೇನು ಆ ಮಾದಕ ವಸ್ತುನ ನಾವು ಅವೇ ದೂರ ಇರಬೇಕು, ಸೇ ನೋ ಟು ಡ್ರಗ್ಸ್ ಅಂತ ಏನೊಂದು ಒಂದು ಒಂದು ಸಮಾವೇಶ ನಡೀತಾ ಇದೆ, ಅದಕ್ಕೆ ನಾವು ಯಾವತ್ತೂ ಇರಬೇಕು. ಸಿನಿ ಪೀಪಲ್ಗೂ ಇದಕ್ಕೆ ಏನು ಸಂಬಂಧ ಅಂತ ಹೇಳ್ಬೋದು, ಯಾಕಂದ್ರೆ ಆಕ್ಚುಲ್ ಆಗಿ ಜಾಸ್ತಿ ಇದೆ. ಯಾಕಂದ್ರೆ ಶಬ್ದವೇದಿಯಲ್ಲಿ ಅಪ್ಪಾಜಿ ಸಿನಿಮಾದಲ್ಲಿ ನೋಡಿರ್ಬೋದು ನೀವು, ಅವರು ಇದೊಂದು ಎಪಿಸೋಡೇ ಮಾಡಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದ್ರೆ ಅಪ್ಪಾಜಿ ಆ ಏಜ್ಲಿ seventy two seventy three years ಇರ್ಬೋದು. ಅವಾಗ ಆ ಸಿನಿಮಾ ಮಾಡ್ಬೇಕಾದ್ರೆ ಜನರಿಂದ ನಾ ಮೇಲೆ ಬಂದೆ, ಜನರಿಂದ ಜನರ ಜನರಿಂದ ನಾನು ಬೆನ್ನೆಯಿಂದ. ಯಾಕಂದ್ರೆ ಒಬ್ಬ ಆಕ್ಟರ್ ಆಗ್ಬೇಕಂದ್ರೆ ನಾವೆಲ್ಲ ಈ ಸ್ಟಾರ್ಡಮ್ ಬೇಕಂದ್ರೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಬರ್ತೀವಿ. ಯಾಕಂದ್ರೆ ಅವ್ರಿಗೆ ಬಂದು ಅವರಿಂದ ಬಂದವ್ರಿಗೆ ನಾವು ಒಂದು ಒಂದ್ ಎರಡು ಮಾತು ಹೇಳ್ದೆ ಹೋದ್ರೆ ಏನ್ ಚಂದ ಹೇಳಿ. ಸೊ ನಮ್ದು ಅದು ಕರ್ತವ್ಯ ಆಗುತ್ತೆ ನಾವು ಬಂದು ಹೇಳೋದು ಈ ಥರ ಏನು ಯಾತಕ್ಕೋಸ್ಕರ. ಯಾಕಂದ್ರೆ ಜೀವನದಲ್ಲಿ ಎಲ್ಲ ಸಿಗುತ್ತೆ. ಯಾಕಂದ್ರೆ ಈ ಹುಟ್ಟು ಇದೆಯಲ್ಲ, ಈ ಒಂದು ಬರ್ತ್ ಅಂತ ಏನ್ ಹೇಳ್ತೀವಿ, ಅದು ಒಳ್ಳೆ ಗಿಫ್ಟ್. ಅದು ಆ ಗಿಫ್ಟ್ ನಾವು ಅಮೂಲ್ಯವಾಗಿ ಕಾಪಾಡ್ಕೋಬೇಕು. ಯಾವುದೋ ಒಂದು ವಸ್ತು ಸಿಗುತ್ತೆ ಹೋಗುತ್ತೆ, ಎಷ್ಟೋ ವಸ್ತುಗಳು ಸಿಗುತ್ತೆ, ಬಟ್ ಅದಕ್ಕೆ ನಾವು ತಲೆ ಬಾಗಬಾರ್ದು. ಅದನ್ನ ನಾವು ಹೆಂಗ್ ದೂರ ಹೋಗಿಸ್ತೀವೋ ಅಷ್ಟು ಒಳ್ಳೇದು. ನಿಮ್ ಸ್ನೇಹಿತರು ನೀವು ಹೇಳ್ಬೇಕು, ಹೇಳ್ಬೋದು ನಶೆ ಸಿಗುತ್ತೆ ಅಂತ. ನಶೆನ ಬೇರೆ ಇದ್ರಲ್ಲಿ ಹುಡುಕಿ, ನೀವು ಓದೋದ್ರಲ್ಲಿ ಹುಡುಕಿ, ನಿಮ್ ಗೆಳೆತನ ಇದೆ ಅದ್ರಲ್ಲಿ ಹುಡುಕಿ, ಎಲ್ಲದ್ರಲ್ಲೂ ಇದೆ. ಯಾಕಂದ್ರೆ ಅದು ಬಿಟ್ಬಿಟ್ಟು ನಿಮ್ ಸಂಬಂಧಿಕರಲ್ಲಿ ಹುಡುಕಿ. ಎಷ್ಟೋ ವಿಷಯಗಳಿದೆ, ಓದೋದ್ರಲ್ಲಿ ಇರ್ಬೋದು, ಇಲ್ಲ ಅಂದ್ರೆ ಆಟ ಆಡೋದ್ರಲ್ಲಿ ಇರ್ಬೋದು, ಅದ್ರಲ್ಲಿ ಹುಡುಕಿ ನಶೆನ. ಯಾಕೆ ಈ ಈ ಒಂದು ವಸ್ತು ಬೇಕಾ ನಶೆಗೆ? ಬೇಡ. ನಾವು ಬದುಕೋ ರೀತಿಲಿ ನಶೆಯಲ್ಲಿ ಹುಡ್ಕೋಣ. ಇದಕ್ಕೆ ನಾವು ಯಾವಾಗ ಡೀಲ್ ಆಗ್ತೀವೋ, ಯಾವಾಗ ನಾವು ಅದಕ್ಕೆ ಅಡೆ ಅದಕ್ಕೆ ಅದಕ್ಕೆ ಕಡೆ ಹೋಗ್ತೀವೋ ಅಷ್ಟೇ ನಮ್ಮ ಲೈಫ್ ತುಂಬಾ ಕಷ್ಟ ಆಗುತ್ತೆ. ಬೇಡ. ಮಕ್ಕಳು ನಾವು ಚೆನ್ನಾಗಿರ್ಬೇಕು. ಆ, ನಾವು ನಮ್ಮ ತಂದೆ ತಾಯಿಗಳು ಎಷ್ಟೋ ಭವಿಷ್ಯಗಳನ್ನ ಕಟ್ಕೊಂಡಿರ್ತಾರೆ. ಒಂದ್ ಸಣ್ಣ ಮಿಸ್ಟೇಕ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅವ್ರ ಜೀವನ ಸ್ಪಾಯ್ಲ್ ಆಗುತ್ತೆ. ದಯವಿಟ್ಟು ಅದಕ್ಕೆ ನೀವು ನೋ ಅನ್ ನೋ ಅನ್ನಿ. ಬೇರೆ ಯಾರಿದ್ದಾರೋ ನಿಮ್ಮ ಸ್ನೇಹಿತರು ಇರ್ಬೋದು, ಪ್ರತಿ ಒಬ್ರಿಗೂ ನೀವು ಪ್ರಚಾರ ಮಾಡ್ಬೇಕು. ನಾವು ಪ್ರಚಾರ ಮಾಡೋದಕ್ಕಿಂತ ನೀವು ಸ್ಟೂಡೆಂಟ್ಸ್ ಇದ್ರಲ್ಲ, ಅದಕ್ಕೆ ನೀವು ಇರ್ಬೇಕು. ಈ ಮಾರೋರು ಇರ್ಬೋದು, ಎಷ್ಟೋ ಜನ ಮಾರ್ತಾರೆ, ಅವ್ರನ್ನ ಫಸ್ಟ್ ಪೊಲೀಸ್ನವ್ರು ಅದೇ ಅದೇ ಹೆಲ್ಪ್ ಆಗೋದು. ನಿಮ್ ಸಿಕ್ಕಿದಾಗ ಅವ್ರು ಹೇಳಿದ್ರೆ ತಿಳ್ಕೊಳ್ಳಿ, ಡಿಪಾರ್ಟ್ಮೆಂಟ್ ಹಿಂದೆ ಇರುತ್ತೆ. ಬಿಡಬೇಡಿ ಯಾವುದೇ ವಸ್ತುನ ನೀವು ಮುಂದಕ್ಕೆ ಹೋಗಕ್ ಬಿಡಬೇಡಿ, ಅದು ನಿಮ್ ಕರ್ತವ್ಯ ಆಗುತ್ತೆ. ದಯವಿಟ್ಟು ಇಷ್ಟು ಹೇಳ್ತಾ ನಾ ಬಂದು ಇವತ್ತು ನಿಜವಾಗ್ಲೂ ಕೆ ಎಲ್ ಇ ಕಾಲೇಜ್ ಬಂದಿದ್ದು ಬಹಳ ಹೆಮ್ಮೆ ಅನ್ಸುತ್ತೆ. ಇಷ್ಟು ಜನ ಈ ಪ್ರೀತಿ ವಿಶ್ವಾಸ ನೋಡಿದ್ರೆ ಆಕ್ಚುಲಾಗೆ ನನಗೆ ಅರವತ್ತೆರಡು ವರ್ಷ ತುಂಬಿದೆ ಇವಾಗ. ಆಕ್ಚುಲಿ ಇವನ್ನೆಲ್ಲ ನೋಡಿದಾಗ ರಿವರ್ಸ್ ಆಗಿದೆ, ಇಪ್ಪತ್ತಾರು ಆಗಿದೆ ಅಷ್ಟೇ. So I feel that thank you for making me so young and energetic. And ಈ ವಿಶಸ್ ನಾನು ಯಾವತ್ತೂ ಮರೆಯಲ್ಲ. ಅದೇ ಥರ ನಾವು ಹೇಳಿದ್ನ ಜ್ಞಾಪಕ ಇಟ್ಕೊಳ್ಳಿ, say no to drugs, be together, be happy. And ಯಾವಾಗ ನಾವು ನಮ್ಮ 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 ಒಂದು ಬದುಕನ್ನ ನಾವು ಎಂಜಾಯ್ ಮಾಡ್ತೀವೋ ಅದೇ ಬೆಸ್ಟ್ ಕಿಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವೆಲ್ಲರೂ ಈ ಮಾದಕ ವಸ್ತುಗಳು, ಮಾದಕ ವ್ಯಸನಗಳಿಂದ ದೂರ ಇರೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ pro chancellor doctor Ashok Shettar ಹಾಗೂ ವೈಸ್ ಚಾನ್ಸಲರ್ ಡಾಕ್ಟರ್ ಪ್ರಕಾಶ್ ದೇವ್ರಿ ಹಾಗೂ ಇನ್ನಿತರ ಎಲ್ಲ ಗಣ್ಯರು ಸೇರಿ ಡಾಕ್ಟರ್ shivrajkumar ಹಾಗೂ ಗೀತಾ shivrajkumar ಅವರನ್ನ ಸನ್ಮಾನಿಸಬೇಕೆಂದು ಕೋರಿಕೊಳ್ಳುತ್ತೇನೆ.
ಹೇಳಿ.
ಸರ್.
ಏ ಅನ್ಸುತ್ತೆ, ಮಾಡಲೇಬೇಕು, ನಮ್ಮ ಕರ್ತವ್ಯ ಅಲ್ವಾ, ಮಾರಲ್ ಡ್ಯೂಟಿ ಅದು. ಯಾಕಂದರೆ ಮಕ್ಕಳು, ಬೆಳೆಯೋ ಮಕ್ಕಳು ಆ್ಯಕ್ಚುಲಾಗಿ ಅವೇರ್ನೆಸ್ ಗೊತ್ತಿರಬೇಕು ಆ್ಯಕ್ಚುಲಾಗಿ. ಯಾಕಂದರೆ ಬದುಕನ್ನೋದು ಅಷ್ಟು ಸುಲಭ ಸಿಗಲ್ಲ. ಬದುಕನ್ನೋದೇ ಒಂದು ಗಿಫ್ಟ್ ಅಲ್ವಾ. ಆ ಒಂದು ಗಿಫ್ಟನ್ನ ಅಮೂಲ್ಯವಾಗಿ ನಾವು ಕಾಪಾಡ್ಕೋಬೇಕು. ಏನೋ ಒಂದು ವಸ್ತು ಸಿಗುತ್ತೆ ಅಂದ್ಬಿಟ್ಟು ನಾವು ಅದಕ್ಕೆ ಆಸೆ ಪಟ್ಟು ಕೆರಡ ಅದಕ್ಕೆ ಅದಕ್ಕೆ ಶರಣಾಗತ ಆಗೋದು ತಪ್ಪು. ಯಾಕಂದರೆ ಅದಕ್ಕೆ ಶರಣಾಗತ ಆಗೋದಕ್ಕಿಂತ ಅದನ್ನ ತಳ್ಬಿಡೋದೇ ಒಳ್ಳೇದಲ್ವಾ. ಅದಕ್ಕೋಸ್ಕರ ನಾವು ಅದೇನು ಅವೇರ್ನೆಸ್ ಅಂತ ಹೇಳ್ತೀವೋ, ನಮ್ಮದೊಂದು ಮಾರಲ್ ರೈಟ್ಸ್ ಆಗುತ್ತೆ ಬಂದು ಮಕ್ಕಳಿಗೆ ಹೇಳೋದು. ಯಾಕಂದರೆ ನಾವು ಸ್ಟೂಡೆಂಟ್ ಲೈಫೆಲ್ಲ ಪಾಸ್ ಮಾಡ್ಕೊಂಬಂದಿದ್ದೀವಿ. ಯಾಕೆ ಈ ಒಂದು ಟೈಮೇ ಸ್ವಲ್ಪ ನಾವು ಹುಷಾರಾಗಿರಬೇಕು ಸ್ಟೂಡೆಂಟ್ ಲೈಫಲ್ಲಿ. ಅದನ್ನು ದಾಟ್ಬಿಟ್ರೆ ಅವ್ರು ಒಳ್ಳೆ ಒಂದು ಸಿಟಿಸನ್ ಆಗ್ತಾರೆ ಇಂಡಿಯಾಗೆ, ಭಾರತಕ್ಕೆ ಒಂದು ಒಳ್ಳೆ ಸಿಟಿಸನ್ ಆಗ್ತಾರೆ. ಆಮೇಲೆ ಬೇರೆಯವ್ರಿಗೆ ಮಾದರಿ ಆಗ್ತಾರೆ.
ಈಗ ಯುವ ಸಮೂಹ ಸಾಕಷ್ಟು ಮಾದಕ ವಸ್ತುಗಳಿಗೆ
ಹಾಂ,
ಯುವ ಸಮೂಹ ಮಾದಕ ವಸ್ತುಗಳಿಗೆ ಬಲಿ ಆಗ್ತಿದೆ
ಯುವ ಸಮೂಹ ಯುವ ಸಮೂಹ ಮಾದಕ ವಸ್ತುಗಳಿಗೆ ಬಲಿ ಆಗ್ತಾ ಇದೆ.
ಇಲ್ಲ, ಅದೇ ಅದನ್ನ ತಡಿಬೇಕಲ್ವ.
ಸರ್ ಆಲ್ಮೋಸ್ಟ್ ಅಲ್ಲಿ ಅಂತ.
ಅದು ನಮ್ಮ ಕರ್ತವ್ಯನಾಗುತ್ತೆ, ನಿಮ್ಮ ಕರ್ತವ್ಯನಾಗುತ್ತೆ, ಎಲ್ಲರ ಕರ್ತವ್ಯನಾಗುತ್ತೆ. ಅದು ಮಾಡಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ಹಾಂ, ಸಿದ್ಧಾರೂಢ ಮಠಕ್ಕೆ ಹೋಗಿದ್ದೆ. ಈಗ ಯಾವಲ್ಲ ಅದು ನಾವು ತಂದೆ ಪದ್ಧತಿ ಅದು. ಯಾಕೆ ಇಲ್ಲಿ ಬಂದಾಗ, ಯಾಕಂದರೆ ನಮ್ಮ ನಮ್ಮ Hubli ಲಿ ಬಂದಾಗೆಲ್ಲ ಸಿದ್ಧಾರೂಢ ಮಠದಲ್ಲೇ ನಮ್ಮ ಅವ್ವಾಲಯ ಬೆಳೆದಿದ್ದು. ಯಾಕಂದರೆ ಅದನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ಅದನ್ನು. ಸೊ ಇಲ್ಲಿ ಬಂದು ವಿಸಿಟ್ ಮಾಡೋದು ನಮ್ಮದು.
ಮತ್ತೆ ಎಲ್ಲಿಗೆ ಹೋಗಿ ಸರ್ ಪಯಣ ಎಲ್ಲಿಗೆ ಸರ್ ಇವತ್ತು?
ಇವಾಗ ರಾಣಿಬೆನ್ನೂರು ನೆಕ್ಸ್ಟು, ಅದಾದಮೇಲೆ ತುಮಕೂರು.
Thank you sir, thank you sir.